ನೀಲನಭಕ್ಕೆ ನೂಲಏಣಿ ಭಾಗ ಮೂವತ್ತೆಂಟು. ಅದೇಕೋ ಅವಿಯ ಮನಸ್ಸಿನಲ್ಲಿ ತಿಳಿಯದ ಕಳವಳ ಶುರುವಾಗಿತ್ತು. ಎಲ್ಲವನ್ನೂ ನೇರವಾಗಿ ಹೇಳಿಬಿಡುವ ಅಭ್ಯಾಸ. ಅಂದು ಹಾಗೆಯೇ ಅನೂಹ್ಯಳೊಡನೆ ಮಾತನಾಡಿಬಿಟ್ಟಿದ್ದನಲ್ಲ. ಅಷ್ಟೆಲ್ಲ ಆದ ನಂತರವೂ ಅವಳು ಮದುವೆಗೆ ಒಪ್ಪಿದ್ದೇಕೆ ಎಂದು ಯೋಚಿಸಹತ್ತಿದ. ಅವಳ ಹಠದ ಬಗ್ಗೆ ಚೆನ್ನಾಗಿಯೇ ಅರಿತಿದ್ದಾನೆ ಅವ್ಯಕ್ತ್. ನಾಳೆ ಅವಳನ್ನು ನೇರವಾಗಿ ಎದುರಿಸುವುದೆಂತೋ ಎಂಬ ಯೋಚನೆಯಲ್ಲಿಯೇ ನಿದ್ದೆಗೆ ಜಾರಿದ. ಮರುದಿನ ಸಡಗರದ ವಾತಾವರಣ ಕಳೆಗಟ್ಟಿತ್ತು ಮನೆಯಲ್ಲಿ. ಗಿರಿಜಾ ಗಂಗಾಧರರಿಗಂತೂ ಓಡಾಟವೇ ಮುಗಿಯುತ್ತಿಲ್ಲ. ತನ್ನ ಬೇಸರವನ್ನೆಲ್ಲ ಮರೆತು ತಾನೂ ಆ ಸಂಭ್ರಮದಲ್ಲಿ ಭಾಗಿಯಾಗಿದ್ದಳು ಶಿಶಿರಾ. ಅವಳಿಗೂ ತನ್ನ ಅತ್ತಿಗೆಯಾಗುವವಳನ್ನು ನೋಡುವ ಆಸೆ. ನಿಮಿಷಕ್ಕೊಮ್ಮೆ ಓಡಿಬಂದು ಹೊರಗಿಣುಕುತ್ತಿದ್ದಳು. ಗಾಢ ಹಸಿರು ಬಣ್ಣದ ರೇಷ್ಮೆ ಲಂಗಕ್ಕೆ ತಿಳಿ ಹಳದಿ ದಾವಣಿ ತೊಟ್ಟು ಮಿಂಚುತ್ತಿದ್ದಾಳೆ ಹುಡುಗಿ. ಹಳ್ಳಿಯಲ್ಲಿ ಸಾಮಾನ್ಯವಾಗಿ ಅಂತಹ ಉಡುಪುಗಳೇ ಅವಳು ಹೆಚ್ಚಾಗಿ ಧರಿಸುವುದು. ತಯಾರಾಗುತ್ತಿದ್ದ ಅಣ್ಣನ ಬಳಿ ಬಂದು, ಅಣ್ಣಾ, ಅತ್ತಿಗೆ ನೋಡೋಕೆ ಹೇಗಿದ್ದಾರೆ ಎಂದಳು. ಒಂದು ಕ್ಷಣ ಮೌನನಾದ ಅವ್ಯಕ್ತ್. ಅವಳ ಮುನಿಸಿನ ಮುಖವೇ ಕಣ್ಮುಂದೆ ಸುಳಿದು ಹೋಯಿತು. ಅಣ್ಣ ಹೇಳು, ಹೇಗಿದ್ದಾರೆ ಅವರು ಪುನಃ ಕೇಳಿದಳು ಶಿಶಿರಾ. ತುಂಬಾ ಸುಂದರವಾಗಿದ್ದಾರೆ ಚುಟುಕು ಉತ್ತರ ನೀಡಿ ತಲೆ ಬಾಚಿಕೊಳ್ಳತೊಡಗಿದ. ಅವರ ಫೋಟೋ ಇದೆಯಾ ನಿನ್ನ ಬಳಿ ಕಣ್ಣರಳಿಸಿ ಕೇಳಿದಳು. ಫೋಟೋ ಯಾಕೆ ಪಾಪು, ಇವತ್ತು ಅವರೇ ಬರುತ್ತಾರಲ್ಲ, ಆಗ ನೋಡು ಎಂದನು. ಮೂತಿ ಉಬ್ಬಿಸಿಕೊಂಡಳು ಶಿಶಿರಾ. ಅಷ್ಟರಲ್ಲಿ ಹೊರಗೆ ಕಾರಿನ ಸದ್ದಾಗಿತ್ತು. ತನ್ನ ಉದ್ದನೆಯ ರೇಷ್ಮೆ ಲಂಗವನ್ನು ಮೇಲೆತ್ತಿ ದಡದಡನೆ ಹೊರಗೋಡಿದಳು. ಕಾರಿನಿಂದ ಕೆಳಗಿಳಿದದ್ದು ಮಂಜುನಾಥ್ ಮತ್ತವರ ಹೆಂಡತಿ ಚಿತ್ರಾ ಹಾಗೂ ಅನೂಹ್ಯ. ಕೇಸರಿ ಬಣ್ಣದ ಬಂಗಾರದಂಚಿನ ಸೀರೆಯಲ್ಲಿ ಮಂದಗಮನೆ. ಸೀರೆಗೆ ಹೊಂದುವಂತೆ ಒಂದೆರಡು ಒಡವೆಗಳು. ಸಾಮಾನ್ಯವಾಗಿ ತಯಾರಾಗಿ ಬಂದಿದ್ದರೂ ಮುದ್ದಾಗಿ ಕಾಣುತ್ತಿದ್ದಳು ಅನೂಹ್ಯ. ತನ್ನಣ್ಣ ಹೇಳಿದ್ದು ಸತ್ಯವೆನಿಸಿತು ಶಿಶಿರಾಳಿಗೆ. ಅಷ್ಟರಲ್ಲಿ ಅವರನ್ನು ಸ್ವಾಗತಿಸಲು ಗಂಗಾಧರ್ ಮತ್ತು ಗಿರಿಜಾ ಹೊರಬಂದರು. ಅನೂಹ್ಯಳ ಕಣ್ಣುಗಳು ತನ್ನವನಿಗಾಗಿ ಅರಸುತ್ತಿದ್ದವು. ಆಗ ಅವನೂ ಬಂದು ಅವಳ ತಂದೆ ತಾಯಿಯನ್ನು ಆತ್ಮೀಯತೆಯಿಂದ ಮಾತನಾಡಿಸತೊಡಗಿದ. ಅವರನ್ನು ಆದರದಿಂದಲೇ ಬರಮಾಡಿಕೊಂಡಿತ್ತು ಅವಿಯ ಕುಟುಂಬ. ಹಾಸಿದ ಚಾದರದಲ್ಲಿ ಎರಡೂ ಕುಟುಂಬಗಳು ಎದುರು ಬದುರಾಗಿ ಕುಳಿತುಕೊಂಡವು. ಶುಭಕಾರ್ಯ ಆರಂಭವಾಯಿತು. ಪುರೋಹಿತರ ಸೂಚನೆಯಂತೆ ತಾಂಬೂಲವೂ ಅದಲು ಬದಲಾಯಿತು. ಆದರೆ ವಧೂವರರ ಹೃದಯಗಳು ಅದಲು ಬದಲಾಗಲು ಸಮಯ ಬೇಕಿದೆ. ಇದರ ನಡುವೆ ಶಿಶಿರಾಳಿಗೆ ಅಮರ್ತ್ಯನ ನೆನಪಾಗಿತ್ತು. ಈ ಊರು ಅವನಿಗೆ ಹೊಸದು. ಅದೆಲ್ಲಿ ಉಳಿದುಕೊಂಡಿರುವನೋ ಎಂಬ ಚಿಂತೆ. ಮನೆಯಲ್ಲಿ ಮಂಗಳಕಾರ್ಯ ಮುಗಿದ ನಂತರ ಒಮ್ಮೆ ಊರು ಸುತ್ತಿ ಬರೋಣವೆಂದು ನಿರಾಳಳಾದಳು. ಅಮರ್ತ್ಯ ಹಾಗೂ ಗಗನ್ಗೆ ತಕ್ಷಣಕ್ಕೆ ಉಳಿದುಕೊಳ್ಳಲು ಸಿಕ್ಕಿದ್ದು ಒಂದು ಪುಟ್ಟ ಮನೆ. ಆ ಮನೆಯ ಒಡತಿ ವಯಸ್ಸಾದ ಅಜ್ಜಿ. ಮಕ್ಕಳಿಬ್ಬರೂ ಓದಲೆಂದು ಪಟ್ಟಣ ಸೇರಿದವರು ವಾಪಸಾಗಿರಲೇ ಇಲ್ಲ. ಅಮರ್ತ್ಯನನ್ನು ಕಂಡು ಅದೇನು ಅಕ್ಕರೆ ಉಕ್ಕಿತೋ ಮನೆಯಲ್ಲುಳಿದುಕೊಳ್ಳಲು ಒಪ್ಪಿಗೆ ಕೊಟ್ಟಿದ್ದಳು. ಐಷಾರಾಮಿ ಬದುಕಿಗೆ ಒಗ್ಗಿಕೊಂಡಿರುವವನು ಈ ಹಳ್ಳಿ ಮನೆಗೆ ಹೇಗೆ ಹೊಂದಿಕೊಂಡಾನು? ಆದರೆ ತನ್ನವಳಿಗೋಸ್ಕರ ಎಂತಹ ತೊಂದರೆಗಳನ್ನೂ ಎದುರಿಸಲು ಸಿದ್ಧನಾಗಿದ್ದಾನೆ.
ನೀವು ಅಡಿಗೆ ಮಾಡಿಕೊಳ್ಳುವುದೇನೂ ಬೇಡಪ್ಪ, ನಮ್ಮ ಮನೆಯಲ್ಲೇ ಬಂದು ಊಟ ಮಾಡಿ. ಊಟಕ್ಕೆ ದುಡ್ಡು ಕೊಡುವುದೇನೂ ಬೇಡ, ಮನೆ ಬಾಡಿಗೆ ಕೊಟ್ಟರೆ ಸಾಕು ಎಂದಿದ್ದರು ಅಜ್ಜಿ. ಬಾಡಿಗೆ ಎಷ್ಟು ಅಜ್ಜಿ? ಗಗನ್ ಕೇಳಿದಾಗ, ಎರಡು ಸಾವಿರ ಸಾಕಪ್ಪ, ಜಾಸ್ತಿ ಆಯಿತು ಅಂದರೆ ಇನ್ನೂರು ರೂಪಾಯಿ ಕಡಿಮೆ ಮಾಡಿಕೊಳ್ಳುತ್ತೇನೆ ಎಂದರು. ಎರಡು ಸಾವಿರವೇ? ಅಮರ್ತ್ಯ ಆಶ್ಚರ್ಯದಿಂದ ಗಗನ್ ಕಡೆಗೆ ನೋಡಿದ. ತನ್ನ ಡ್ರೈವರ್ಗೂ ಒಂದು ದಿನಕ್ಕೆ ಇದಕ್ಕಿಂತ ಹೆಚ್ಚಿನ ಸಂಬಳ ಕೊಡುತ್ತಿದ್ದನಲ್ಲವೇ? ಇಲ್ಲ ಅಜ್ಜಿ, ಇದು ಕಡಿಮೆನೇ ಆಯಿತು. ಇದರ ಮೇಲೆ ಎರಡು ಸಾವಿರ ಹೆಚ್ಚಾಗಿಯೇ ಕೊಡುತ್ತೇವೆ ಚಂದದ ನಗು ಬೀರಿ ಉತ್ತರಿಸಿದ ಅಮರ್ತ್ಯ. ಆ ಅಜ್ಜಿಯ ಮನೆಗೆ ಅಂಟಿಕೊಂಡಂತೆಯೇ ಇತ್ತು ಆ ಪುಟ್ಟ ಮನೆ. ಮನೆಯ ಹಿಂದೆ ದನದ ಕೊಟ್ಟಿಗೆ, ಬದಿಯಲ್ಲಿ ಗುಡಿಸಲಿನಂತೆ ನಿರ್ಮಿಸಿದ್ದ ಸ್ನಾನದ ಮನೆ. ಮನೆಯೊಳಗೆ ಒಂದು ಪುಟ್ಟ ಪ್ರತ್ಯೇಕ ಕೋಣೆಯಿದೆ. ಅದನ್ನು ಅಮರ್ತ್ಯನಿಗಾಗಿಯೇ ಸಿದ್ಧವಾಗಿಸಿದ ಗಗನ್. ಗಗನ್, ನೀನು ಎಲ್ಲಿರುತ್ತೀಯಾ? ಕೇಳಿದನು. ನಾನು ಹಾಲ್ನಲ್ಲಿ ಮಲಗುತ್ತೇನೆ ಸರ್, ಸಮಸ್ಯೆ ಇಲ್ಲ ಎಂದನು. ಅದೇಕೋ ಬೇಸರವಾಯಿತು ಅಮರ್ತ್ಯನಿಗೆ. ನನ್ನಿಂದಾಗಿ ಇವನೂ ಕಷ್ಟಪಡುತ್ತಿರುವುದನ್ನು ಸಹಿಸಲಾಗಲಿಲ್ಲ. ನೀನು ವಾಪಸ್ಸು ಹೊರಟು ಬಿಡು ಗಗನ್, ನನ್ನಿಂದಾಗಿ ನಿನಗೆ ಯಾಕೆ ಸಮಸ್ಯೆ? I can manage here. ಇಲ್ಲ ಸರ್, ನಿಮಗೆ ಇಲ್ಲಿ ಅಡ್ಜಸ್ಟ್ ಆಗಿಲ್ಲ. ನಿಮಗೆ ಅಡ್ಜಸ್ಟ್ ಆಗುವ ತನಕ ನಾನು ನಿಮ್ಮ ಜೊತೆಯಲ್ಲೇ ಇರುತ್ತೇನೆ. ಆಮೇಲೆ ಬೇಕಿದ್ದರೆ ಹೊರಡುತ್ತೇನೆ ಎಂದನು. ಮಾನ್ಯಾಳನ್ನು ಮಿಸ್ ಮಾಡಿಕೊಳ್ಳುವುದಿಲ್ಲವೇ? ತನ್ನ ವಸ್ತುಗಳನ್ನು ಅನ್ಪ್ಯಾಕ್ ಮಾಡುತ್ತಾ ಕೇಳಿದ್ದ ಅಮರ್ತ್ಯ. ಕೊಂಚ ಕಳವಳಗೊಂಡನು ಗಗನ್. ನೇರವಾಗಿ ಹೌದು ಎನ್ನುವುದು ಹೇಗೆ? ಹಾಗೇನೂ ಇಲ್ಲ ಸರ್. I can understand ಎಂದು ತಿಳಿನಗೆ ಬೀರಿದವನು, ನಾನು ಮುಖ ತೊಳೆಯಬೇಕಿತ್ತು, ವಾಶ್ರೂಮ್ ಎಲ್ಲಿದೆ ಎಂದನು. ಗಗನ್ಗೆ ನಗು ಬಂದು ಬಿಟ್ಟಿತು. ಇಲ್ಲಿ ವಾಶ್ರೂಮ್ ಇಲ್ಲ ಸರ್, ಬಚ್ಚಲು ಮನೆ. ಬನ್ನಿ, ನಾನು ತೋರಿಸುತ್ತೇನೆ ಎಂದು ಅವನನ್ನು ಕರೆದೊಯ್ದು ಬಚ್ಚಲು ಮನೆ ತೋರಿಸಿದನು. ಅಷ್ಟರಲ್ಲಿ ಮಾನ್ಯಾಳ ಕರೆ ಬಂದಿತ್ತು. ಈಗಾಗಲೇ ಬಹಳಷ್ಟು ಬಾರಿ ಕರೆ ಮಾಡಿದ್ದಳು. ಆದರೆ ಅಮರ್ತ್ಯ ಜೊತೆಗಿದ್ದುದರಿಂದ ಕರೆ ಸ್ವೀಕರಿಸಲು ಆಗಿರಲಿಲ್ಲ. ಹಲೋ, ಹೇಳು ಮಾನ್ಯ. ಎಲ್ಲಿದ್ದೀರಾ ನೀವು? ಎಷ್ಟು ಸಲ ಕಾಲ್ ಮಾಡಿದ್ದೇನೆ, ಹುಷಾರಾಗಿ ತಲುಪಿದ್ದೀರಾ? ಶಿಶಿರ ಸಿಕ್ಕಿದಳಾ? ಈಗ ಎಲ್ಲಿದ್ದೀರಾ ನೀವು? ಒಂದೇ ಸಮನೆ ಪ್ರಶ್ನೆಗಳ ಮಳೆಗೈಯತೊಡಗಿದಳು. ಕಾಮ್ ಡೌನ್ ಮಾನ್ಯ, ನಾವು ಹುಷಾರಾಗಿದ್ದೇವೆ, ಶಿಶಿರ ಕೂಡ ಸಿಕ್ಕಿದ್ದಳು ಎಂದು ಅವಳ ತಂದೆಯ ಜೊತೆ ನಡೆದ ಮಾತುಕತೆಯನ್ನೆಲ್ಲ ಅವಳಿಗೆ ವಿವರಿಸಿದ ಗಗನ್. ಹಾಗಾದ್ರೆ ನೀವು ಇಲ್ಲಿಗೆ ಬರೋದಿಲ್ವಾ ಗಗನ್? ಹತಾಶೆಯಿತ್ತು ಅವಳ ದನಿಯಲ್ಲಿ. ಹೃದಯದ ಭಾವನೆಯನ್ನು ಪರಸ್ಪರ ಹೇಳಿಕೊಂಡ ನಂತರ ಇಬ್ಬರಿಗೂ ಪ್ರತ್ಯೇಕ ಸಮಯವೇ ಸಿಕ್ಕಿಲ್ಲ. ಖುಷಿಯ ಕ್ಷಣಗಳನ್ನು ಕಳೆಯಲಿಲ್ಲ. ಅವಳ ದನಿಯಲ್ಲಿದ್ದ ಬೇಸರವನ್ನು ಗಮನಿಸಿದ ಗಗನ್, ಇಲ್ಲಿ ಅಮರ್ತ್ಯ ಸರ್ ಒಬ್ಬರೇ ಇರುತ್ತಾರೆ ಮಾನ್ಯ. ಆದರೆ ನೀನು ಬಾ ಎಂದರೆ ನಾನು ಈಗಲೇ ಹೊರಟು ಬರುತ್ತೇನೆ. ಏನು ಮಾಡಲಿ? ಅವಳ ಬಗ್ಗೆ ಚೆನ್ನಾಗಿಯೇ ಬಲ್ಲನು ಗಗನ್. ಅವಳು ಕರೆಯಲಾರಳೆಂದು ತಿಳಿದಿದೆ. ಬೇಡ ಗಗನ್, ನೀವು ಅಲ್ಲೇ ಇರಿ. ಎಲ್ಲ ಸರಿ ಹೋದ ನಂತರ ಬನ್ನಿ, ನಾನು ಕಾಯುತ್ತೇನೆ ಎಂದಳು. ಅಮರ್ತ್ಯ ಶಿಶಿರಾಳನ್ನು ಒಂದು ಮಾಡಲು ತಮ್ಮ ಅಮೂಲ್ಯ ಕ್ಷಣಗಳನ್ನು ತ್ಯಾಗ ಮಾಡುತ್ತಿರುವ ಅದ್ಭುತ ಪ್ರೇಮಿಗಳಿವರು. Thanks ಮಾನ್ಯ, ಅರ್ಥ ಮಾಡಿಕೊಂಡಿದ್ದಕ್ಕೆ ಎಂದವ ಅವಳೊಂದಿಗೆ ಒಂದಷ್ಟು ಹೊತ್ತು ಮಾತನಾಡಿ ಅವಳ ಮನಸ್ಸಿಗೂ ಸಮಾಧಾನವಾದ ಮೇಲೆ ಕರೆ ತುಂಡರಿಸಿದ್ದ.
ಇತ್ತ ಶುಭಕಾರ್ಯ ಯಾವುದೇ ವಿಘ್ನವಿಲ್ಲದೆ ನೆರವೇರಿತ್ತು. ಅವ್ಯಕ್ತ್ ಹಾಗೂ ಅನೂಹ್ಯಳ ವಿವಾಹಕ್ಕೆ ಮುನ್ನುಡಿ ಬರೆದಿದ್ದರು ಹಿರಿಯರು. ಮನೆಯವರೆಲ್ಲ ಮಾತಿನಲ್ಲಿ ತೊಡಗಿದ್ದ ವೇಳೆ ಅಣ್ಣನಿಂದ ಮೊಬೈಲ್ ಪಡೆದು ಅಮರ್ತ್ಯನ ನಂಬರ್ ಡಯಲ್ ಮಾಡಿದ್ದಳು ಶಿಶಿರ. ಅವನೊಂದಿಗೆ ಮಾತನಾಡಬೇಕಿರುವುದು ಸಾಕಷ್ಟಿದೆ. ಅವಳದೇ ಯೋಚನೆಯಲ್ಲಿದ್ದ ಅಮರ್ತ್ಯ ಅಪರಿಚಿತ ಸಂಖ್ಯೆ ಫೋನಿನ ಪರದೆಯಲ್ಲಿ ಮಿನುಗಿದಾಗ ಹುಬ್ಬು ಬೆಸೆದು ಕರೆ ಸ್ವೀಕರಿಸಿದ್ದ. ಅಮರ್ತ್ಯ? ಅತ್ತಿಂದ ಬಂದ ಮಧುರ ದನಿ ತನ್ನವಳದ್ದೇ ಎಂದು ಗ್ರಹಿಸಿಬಿಟ್ಟಿತ್ತು ಅವನ ಹೃದಯ. ಶಿಶಿರಾ? ಸಣ್ಣದಾಗಿ ಕಂಪಿಸುತ್ತಿತ್ತು ಅವನ ಸ್ವರ. ಮತ್ತೆ ಅವಳನ್ನು ಕಾಣುವುದು ಹೇಗೋ ಎಂದು ಒದ್ದಾಡುತ್ತಿದ್ದನು ಅಮರ್ತ್ಯ. ಈಗ ಎಲ್ಲಿದ್ದೀಯಾ ಅಮರ್ತ್ಯ? ಮತ್ತೆ ನೀನು ನನ್ನನ್ನು ಮಾತನಾಡಿಸದೆ ಹೊರಟು ಬಿಡುತ್ತೀಯೇನೋ ಅಂತ ಭಯವಾಗಿತ್ತು ನನಗೆ. ನೀನು ಇಲ್ಲೇ ಇರ್ತೀಯಾ ಅಂತ ಅಪ್ಪಾಜಿ ಹೇಳಿದರು. ನಾನು ನಿನ್ನ ನೋಡ್ಬೇಕು ಅಮರ್ತ್ಯ. ನಮ್ಮೂರಲ್ಲಿರೋ ಶಿವನ ಮಂದಿರಕ್ಕೆ ಬರ್ತೀಯಾ? ನಾನು ನಿನಗೋಸ್ಕರ ಕಾಯುತ್ತೇನೆ ಅಲ್ಲಿ ಎಂದಳು. ಖಂಡಿತ ಬರ್ತೀನಿ. ಆದರೆ ಅದು ಎಲ್ಲಿದೆ? ಆ ಊರಿನ ಪರಿಚಯವೇ ಆಗಿಲ್ಲ. ದೇವಸ್ಥಾನವನ್ನು ಹೇಗೆ ಕಂಡು ಹಿಡಿದಾನು? ಯಾರನ್ನಾದರೂ ವಿಚಾರಿಸು ಹೇಳುತ್ತಾರೆ. ಹತ್ತಿರದಲ್ಲೇ ಇದೆ. ನಿನ್ನೆ ನಾವಿಬ್ರು ಸಿಕ್ಕಿದ್ವಿ ಅಲ್ವಾ, ಅದೇ ದಾರಿಯಲ್ಲಿ. ಅವನನ್ನು ನೋಡಲು ಕಾತುರಳಾಗಿದ್ದಳು ಶಿಶಿರ. ಮನೆಯಲ್ಲಿ ತಿಳಿದರೆ ಮತ್ತೆ ರಾದ್ಧಾಂತವಾಗಬಹುದು. ಆದರೆ ಅದರ ಚಿಂತೆಯೇ ಇಲ್ಲ ಶಿಶಿರಾಳಿಗೆ. ತನ್ನ ಅಣ್ಣ ಹೇಳಿದ ಮಾತುಗಳು ಅವಳ ತಲೆ ಕೆಡಿಸಿತ್ತು. ಅಮರ್ತ್ಯನನ್ನು ಕೇಳಿಬಿಡಬೇಕೆಂದು ಧೈರ್ಯ ತಂದುಕೊಂಡಿದ್ದಳು. ಅಮ್ಮ, ನಾನು ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆ. ಅವರ ಬಳಿ ಬಂದು ಕೇಳಿದಳು. ಮನೆಗೆ ಅತಿಥಿಗಳು ಬಂದಿದ್ದಾರೆ. ಅವರ ಮುಂದೆ ಮಗಳನ್ನು ಗದರುವುದು ಸರಿ ಕಾಣುವುದಿಲ್ಲವೆಂದರಿತು. ಆಯಿತು, ಆದರೆ ಬೇಗ ಬಂದು ಬಿಡು ಎಂದರು ಗಿರಿಜಾ. ದೇವಸ್ಥಾನವನ್ನು ತಲುಪಿ ಅವನಿಗಾಗಿ ಕಾಯತೊಡಗಿದಳು ಶಿಶಿರ. ಯಾಕಿಷ್ಟು ತಡ ಮಾಡುತ್ತಿದ್ದಾನೆ, ದಾರಿ ತಿಳಿಯಲಿಲ್ಲವೇನೋ ಎಂದುಕೊಳ್ಳುತ್ತಾ ದೇವಸ್ಥಾನದ ಹೊರಗೆ ನಿಂತು ಅವನಿಗಾಗಿ ಕಣ್ಣಾಡಿಸಿದಳು. ದೂರದಲ್ಲಿ ಕಾರೊಂದು ಬರುತ್ತಿದೆ. ಹೌದು, ಅವನದೇ ಕಾರು. ಅವಳ ಹೃದಯ ಹೂವಾಯಿತು. ಅವನು ಕಾರಿನಿಂದಿಳಿಯುತ್ತಲೇ, ಅಮರ್ತ್ಯ, ಯಾಕೆ ಇಷ್ಟು ತಡ ಮಾಡಿಬಿಟ್ಟೆ? ನಾನು ಬಂದು ಎಷ್ಟು ಹೊತ್ತಾಯಿತು ಗೊತ್ತಾ ಎಂದು ಹುಸಿ ಮುನಿಸು ತೋರುತ್ತಾ. ಸಾರಿ ಶಿಶಿರ, ನನಗೆ ದಾರಿ ತಿಳಿಯಲಿಲ್ಲ. ಹೇಗೋ ಅವರಿವರನ್ನು ವಿಚಾರಿಸಿಕೊಂಡು ಬಂದೆ. ಅದೂ ಅಲ್ಲದೆ ನಿಮ್ಮೂರಿನ ರಸ್ತೆಯಲ್ಲಿ ಬರೀ ಹಳ್ಳಕೊಳ್ಳಗಳೇ ಎಂದನು. ಸರಿ ಸರಿ ಬಾ, ಮೊದಲು ದೇವರ ದರ್ಶನ ಮಾಡಿ ಆಮೇಲೆ ಊರು ತೋರಿಸುತ್ತೇನೆ ಎಂದು ಅವನ ಕೈ ಹಿಡಿದು ಒಳಗೆ ಕರೆದೊಯ್ದಳು. ನಿನ್ನೆ ಅವಳನ್ನು ತೃಪ್ತಿಯಾಗಿ ಕಣ್ತುಂಬಿಕೊಳ್ಳುವ ಮೊದಲೇ ಕಳುಹಿಸಿಬಿಟ್ಟಿದ್ದರು ಗಂಗಾಧರ್. ಆದರೆ ಇಂದು ತನ್ನವಳಿಂದ ದೃಷ್ಟಿ ಕೀಳಲಾಗುತ್ತಿಲ್ಲ ಹುಡುಗನಿಗೆ. ಅದಲ್ಲದೆ ಇವತ್ತು ವಿಶೇಷವಾಗಿ ತಯಾರಾಗಿದ್ದಳಲ್ಲ. ಅಮರ್ತ್ಯ, ನಿಂಗೊತ್ತಾ, ಇವತ್ತು ನನ್ನ ಅಣ್ಣನ ಮದುವೆ ಫಿಕ್ಸ್ ಆಯಿತು ಅವನೊಂದಿಗೆ ಹೆಜ್ಜೆ ಹಾಕುತ್ತಾ ಹೇಳಿದಳು. ಅವಳ ಅಣ್ಣನ ಮದುವೆಯಾದ ತಕ್ಷಣವೇ ಅವಳ ಮದುವೆ. ಗಂಗಾಧರ್ ಹೇಳಿದ ಮಾತಿನ ನೆನಪಾಗಿ ವಿಚಲಿತನಾದ ಅಮರ್ತ್ಯ ಮುಂದೆ ನಡೆಯುತ್ತಿದ್ದವಳ ಕೈ ಹಿಡಿದು ನಿಲ್ಲಿಸಿದನು. ಶಿಶಿರ, ನಿನ್ನ ಜೊತೆ ನಾನೇನೋ ಹೇಳಬೇಕಿತ್ತು. ಹೌದು, ನಾನು ಕೂಡ ನಿನ್ನನ್ನು ಏನೋ ಕೇಳಬೇಕಿತ್ತು. ಅಣ್ಣ ಹೇಳುತ್ತಿದ್ದ ನೀನ್. ಅವಳ ಮಾತು ಮುಗಿಯುವ ಮೊದಲೇ I love you Shishira ಎಂದು ಬಿಟ್ಟಿದ್ದ. ಸ್ತಬ್ಧಳಾಗಿ ನಿಂತು ಬಿಟ್ಟಳು ಶಿಶಿರ. ಅವನ ದಿಢೀರ್ ಪ್ರೇಮ ನಿವೇದನೆಗೆ ಏನು ಹೇಳಬೇಕೆಂದು ತೋಚಲಿಲ್ಲ ಪೆದ್ದು ಹುಡುಗಿಗೆ.
ಅಂದ್ರೆ ಅಣ್ಣ ಹೇಳಿದ್ದು ನಿಜ ಎಂದು ಉದ್ಗರಿಸುತ್ತಾ ಕಣ್ಣು ಪಿಳಿಗುಟ್ಟಿಸಿದಳು. ಶಿಶಿರ, ನಾನು ಮೊದಲೇ ಹೇಳೋಣ ಅಂದುಕೊಂಡಿದ್ದೆ. ಆದರೆ ಇಷ್ಟೆಲ್ಲ ಆಗಿ ಹೋಯಿತು. ನನ್ನ ಜೀವನದಲ್ಲಿ ಖುಷಿ ತಂದವಳು ನೀನು. ಶಾಶ್ವತವಾಗಿ ನೀನು ನನ್ನೊಂದಿಗೆ ಇರಬೇಕು. ನೀನು ಒಪ್ಪಿಕೊಳ್ಳುತ್ತೀಯಾ ಅನ್ನೋ ನಂಬಿಕೆಯ ಮೇಲೆ ಕೇಳುತ್ತಿದ್ದೇನೆ ಶಿಶಿರ, ನನ್ನನ್ನು ಮದುವೆಯಾಗುತ್ತೀಯಾ? ಸಾಯುವವರೆಗೂ ನನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ಹೂವಿನ ಹಾಗೆ ನೋಡಿಕೊಳ್ಳುವೆ ಎಂದು ಅವಳ ಉತ್ತರಕ್ಕಾಗಿ ಕಾಯತೊಡಗಿದ. ಅವನ ಮಾತುಗಳನ್ನೆಲ್ಲ ಪೂರ್ತಿ ಕೇಳಿಸಿಕೊಂಡು ಇದ್ದಕ್ಕಿದ್ದ ಹಾಗೆ ಅವನ ಎದೆಗೊರಗಿ ಅಳತೊಡಗಿಬಿಟ್ಟಳು. ಏನಾಯ್ತು ಶಿಶಿರ, ಯಾಕೆ ಅಳ್ತಿದ್ದೀಯಾ? ನಿನಗೆ ನಾನಂದ್ರೆ ಇಷ್ಟ ಇಲ್ವಾ? ಅವಳ ತಲೆ ನೇವರಿಸಿ ಕೇಳಿದ. ಆದರೆ ಅಪ್ಪಾಜಿ ಈ ಮದುವೆಗೆ ಒಪ್ಪುವುದಿಲ್ಲ. ನನಗೆ ಬೇರೆ ಮದುವೆ ಮಾಡಲು ನೋಡುತ್ತಿದ್ದಾರೆ. ನನಗೆ ನೀನೇ ಬೇಕು ಅಮರ್ತ್ಯ ಎಂದು ಅಳುವನ್ನು ಇನ್ನೂ ಜೋರು ಮಾಡಿದಳು. ಅವಳ ಮನಸ್ಸಿನಲ್ಲೂ ನಾನೇ ಇದ್ದೇನೆ ಎಂದು ತಿಳಿದ ಮೇಲೆ ಸಮಾಧಾನಗೊಂಡನು ಅಮರ್ತ್ಯ. ಹುಚ್ಚು ಹುಡುಗಿಯೇ, ಯಾತಕ್ಕಾಗಿ ಎಲ್ಲ ಕೆಲಸ ಬಿಟ್ಟು ಅಷ್ಟು ದೂರದಿಂದ ಬಂದಿದ್ದೇನೆ ನಾನು? ನಿನಗೋಸ್ಕರ ಶಿಶಿರ. ನಿಮ್ಮ ಅಪ್ಪನನ್ನು ಒಪ್ಪಿಸುವ ಜವಾಬ್ದಾರಿ ನನ್ನದು. ಒಂದು ಬಾರಿ I love you ಎಂದು ಹೇಳಬಾರದೇ? ಅವಳ ದನಿಯಲ್ಲಿದ್ದ ಒಲವು, ಹೃದಯದಲ್ಲಿದ್ದ ಅಗಾಧ ಪ್ರೀತಿ ಈಗ ಅವಳಿಗೆ ಗೋಚರಿಸಿತು. I love you Amartya ಎಂದು ಅವನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಎಷ್ಟೋ ಹೊತ್ತು ಆ ಪ್ರೇಮಾಲಿಂಗನದಲ್ಲಿ ಇಬ್ಬರೂ ಮೈಮರೆತು ಬಿಟ್ಟರು. ಅಮರ್ತ್ಯ, ಯಾಕೆ ಒಂಥರಾ ಖುಷಿಯಾಗುತ್ತಿದೆ ನನಗೆ? ಅವನ ಎದೆಬಡಿತವನ್ನು ಆಲಿಸುತ್ತಾ ಕಣ್ಮುಚ್ಚಿದವಳು ಥಟ್ಟನೆ ಕಣ್ತೆರೆದು ಕೇಳಿದಾಗ ಕಿರುನಕ್ಕ ಅಮರ್ತ್ಯ. ಒಂಥರಾ ಅಂದ್ರೆ? ಕೇಳಿದ. ಒಂಥರಾ ಅಂದ್ರೆ ಎನ್ನುತ್ತಾ ಯೋಚಿಸಿದವಳು ಸೋತಂತೆ ಮುಖ ಮಾಡಿ, ನನಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗ್ತಿಲ್ಲ. ಆದರೆ ಏನೋ ಒಂಥರಾ ಖುಷಿಯಾಗ್ತಿದೆ. ನಾನು ಇನ್ನೂ ಸ್ವಲ್ಪ ಹೊತ್ತು ನಿನ್ನ ಹೀಗೆ ತಬ್ಬಿಕೊಳ್ಳಲಾ ಎಂದಳು. ಇದು ಪ್ರೀತಿ ಶಿಶಿರ, you can't explain ಎಂದು ನಗುತ್ತಾ ಅವಳನ್ನು ಇನ್ನಷ್ಟು ಎದೆಗೊತ್ತಿಕೊಂಡನು ಅಮರ್ತ್ಯ. ಅವನ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಯೂರಿದ್ದಳು ಶಿಶಿರ. ಮುಂದುವರಿಯುವುದು.